ಅಂತ ವಿಡಿಯೋ ಫ್ರೆಂಡ್ಸ್. ಇದು ಆಶಾ ವರ್ಕರ್ ಇವರು, ಕೊಪ್ಪಳ ಡಿಸ್ಟಿಕ್, ಯಲಬುರ್ಗಾ ತಾಲೂಕು, ಮುಧೋಳ ಗ್ರಾಮದಲ್ಲಿ ಇರುವುದು ಇವರು. ಪಾಪ ಇವ್ರಿಗೆ ಒಬ್ಬನೇ ಮಗ ಇರೋದು. ಒಂದೇ ಮಗ್ಗೆ 22 ವರ್ಷ, 20 ವರ್ಷ ಇವನಿಗೆ. SLC ಇದ್ದಾಗ ಈ ಹುಡುಗ್ಗೆ ಬ್ರೈನ್ ಟ್ಯೂಮರ್ ಸ್ಟಾರ್ಟ್ ಆಗಿದೆ. ಬ್ರೈನ್ ಟ್ಯೂಮರ್ ಸ್ಟಾರ್ಟ್ ಆದಮೇಲೆ ಪಾಪ ಇವರು ಎಲ್ಲೆಲ್ಲ ದುಡ್ಡು ಎಲ್ಲ ಹೊಂದಿಸ್ಬಿಟ್ಟು, ಆಶಾ ವರ್ಕರು ಬರೋ ಸಂಬಳನೇ ಪಾಪ 5-6 ಸಾವಿರ ರೂಪಾಯಿ ಅಷ್ಟೇ.
ಅವರು ಯಜಮಾನ್ರು ಗೋಂಡೆ ಕೆಲಸ ಮಾಡ್ತಾರೆ, ಅವ್ರಿಗೂ ಹುಷಾರಿಲ್ಲ. ನೀವು ಅವ್ರನ್ನ ಕೊನೆಯದಾಗಿ ನೋಡ್ತೀರ ಅವ್ರನ್ನ ಇವಾಗ ಕೊನೆಯಲ್ಲಿ ಅವರು ಅವ್ರ ಯಜಮಾನ್ರನ್ನ. ಅವು ಈ ಆಶಾ ವರ್ಕರು ಅಷ್ಟೆಲ್ಲ ಕೆಲಸ ಮಾಡ್ಕೊಂಡು ಪಾಪ ಹುಡುಗನ್ನ ಜೋಪಾನ ಮಾಡೋದಂದರೆ ತುಂಬಾ ಕಷ್ಟ ಪಾಪ. ನೋಡ್ತಾ ಇರ್ಬೋದು ನೀವು ಎಷ್ಟು ದೇವರಿಗೆ ಕರುಣೆ ಇಲ್ಲ ಅಂತ ಹೇಳ್ಬೋದು. ಯಾರೂ ಸಹಾಯ ಮಾಡೋರು ಯಾರೂ ಇಲ್ಲ ಅವ್ರಿಗೆ ಪಾಪ. ಆಶಾ ವರ್ಕರು ಎಲ್ಲಾರ್ದ ಹತ್ರನೂ ಸಾಲ ಮಾಡಿ, ಸೂಲ ಸಾಲ ಮಾಡಿ ಪಾಪ ತನ್ನಂಥ ಸಂಬಳ, ತನ್ನಿಗೆ ಬಂದ ಸಂಬಳ ಜೊತೆಗೆ ಅದು ಎಲ್ಲದು ಮಾಡಿ ಹುಬ್ಳಿ, ಧಾರವಾಡ ಎಲ್ಲದು ಕಿಮ್ಸ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಪಾಪ ನಿಮಾನ್ಸ್ಗೂ ಎಲ್ಲದಕ್ಕೂ ತೋರಿಸಿದ್ದಾರೆ ಪಾಪ. ಬ್ರೈನ್ ಟ್ಯೂಮರ್ ಆದಮೇಲೆ 2 ಸತಿ ಆಪ್ರೇಷನ್ನನ್ನು ಮಾಡಿಸಿದ್ರು. 2 ಸತಿ ಆಪ್ರೇಷನ್ ಮಾಡಿ ಶಾಕ್ ಟ್ರೀಟ್ಮೆಂಟ್ ಕೊಡಬೇಕು. ಡಾಕ್ಟ್ರು ಪಾಪ ಹೇಳ್ದಂಗೆಲ್ಲ ಇವ್ರು ಕೇಳಿದ್ದಾರೆ. ಇರೋನೊಬ್ಬನೇ ಮಗ ಪಾಪ, ಎಷ್ಟು ಮಕ್ಕಳೂ ಇಲ್ಲ ಬೇರೆ ಇವರಿಗೆ. ಇವಾಗ ಇವಾಗ ಗುಣ ಆಗುತ್ತೆ, ಅವಾಗ ಗುಣ ಆಗುತ್ತೆ ಅಂತ ಹೇಳಿ ಅವ್ರು ಹೇಳ್ದಂಗೆಲ್ಲ ಕೇಳಿದ್ದಾರೆ ಪಾಪ. 2 ಆಪ್ರೇಷನ್ ಆದವು. ಮತ್ತು PUC degree ಇವಾಗ ಓದ್ತಿದ್ದ, ಫಸ್ಟ್ ಇಯರ್ BA ಓದ್ತಿದ್ದ ಪಾಪ. ಸೆಕೆಂಡ್ PU ಆಗಿ ಮುಗಿದ್ಮೇಲೆ ಈ ತುಂಬಾ ಕಷ್ಟ. ಇದಕ್ಕೆ ಇವಾಗ ಬೆಡ್ ರಿಡನ್ ಆಗಿಬಿಟ್ಟಿದ್ದಾನೆ ಅವನು. ಎದ್ದೇಳಕ್ಕೆ ಸ್ಥಿತಿನೇ ಇಲ್ಲ ಪಾಪ. ಊಟನೂ ಮಾಡ್ತಿಲ್ಲ, ಗಂಜಿ ಹಾಕ್ತಿದ್ದಾರೆ. ಎಷ್ಟೆಲ್ಲ ಇದನ್ನು ಮಾಡ್ಕೊಂಡು ಡ್ಯೂಟಿನೂ ಹೋಗಿ ಪಾಪ ಮನೆ ಮನೆಗೆಲ್ಲ ವಿಸಿಟ್ ಕೊಟ್ಟು ಎಲ್ಲದನ್ನು ಮಾಡಿ ಅದರಲ್ಲೂ ಈ ಪಾಪ ಇದನ್ನೆಲ್ಲ ನೋಡ್ಕೊತಿದ್ದಾರೆ. ದೇವರು ಯಾರಿಗೂ ಈ ಥರ ಕಷ್ಟ ಕೊಡಬಾರ್ದು. ನಿಮಗೆ ಏನಾದ್ರೂ ಅನಿಸಿದರೆ, ಕೊಡಬೇಕು ಅನಿಸಿದರೆ ಅವ್ರ ನಂಬರ್ ಕೊಡ್ತೀನಿ ಫ್ರೆಂಡ್ಸ್. ನೀವು ಅವ್ರಿಗೆ ಸಹಾಯ ಹಸ್ತ ಚಾಚ್ಬೋದು. ಪಾಪ ತುಂಬಾ ಕಷ್ಟದಲ್ಲಿದ್ದಾರೆ ಇವರು. ಇವ್ರಿಗೆ ಒಂದೇ ಮಗ ಇರೋದು, ಒಂದೇ ಮಗ. ಆಪ್ರೇಷನ್ನೂ ಆಗೈತಿ ಇವ್ರಿಗೆ. ನೋಡ್ತಾ ಇರ್ಬೇಕು ಅವ್ರ ತಂದೆನೂ ನೋಡ್ರಿ, ಅವ್ರ ತಂದೆಗೂ ಪಾಪ ಏನೂ ಇಲ್ಲ. ಅವ್ರಿಗೂ ಶುಗರು ಎಲ್ಲದನ್ನು ಅಟ್ಯಾಕ್ ಆಗಿ ಅವ್ರೂ ವೀಕ್ನೆಸ್ ಇದ್ದಾರೆ. ಅವ್ರಿಗೂ ದುಡಿಯಲ್ಲ, ಮನೆಯಲ್ಲೇ ಕೂತಿದ್ದಾರೆ. ಇವರೊಬ್ಬರೇ ಆಶಾ ವರ್ಕರ್ ಇವರು. ಅವರೊಬ್ಬರೇ ದುಡಿದು ಇಷ್ಟೆಲ್ಲ ಮನೆಯೆಲ್ಲದು ನೋಡ್ಕೊಂಡು, ಗಂಡನ್ನು ಮಗನ್ನು ನೋಡ್ಕೊಂತ ಡ್ಯೂಟಿನೂ ಹೋಗ್ತಿದ್ದಾರೆ. ತುಂಬಾ ಕಷ್ಟ ಇದ್ದಾರೆ. ಅವ್ರಿಗೆ ಫೋನ್ಪೇ ಏನಾದ್ರೂ ಮಾಡೋದಿದ್ರೆ, ನಿಮಗೆ ಕರುಣೆ ಇದ್ದು ಮಾಡೋದಿದ್ರೆ ಅವ್ರ ನಂಬರು ನಾನು ಎಂಡಲ್ಲಿ ಕೊಡ್ತೀನಿ ಫ್ರೆಂಡ್ಸ್. ನೀವು ಅವ್ರಿಗೆ ಸಹಾಯ ಹಸ್ತ ಚಾಚ್ಬೋದು. ತುಂಬಾ ದುಃಖಕರವಾದ ಸಂಗತಿ. ಬಂದು ಬಂದು ಎಲ್ಲ ನೋಡ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಆದ್ರೂ ಅವ್ರಿಗೆ ಯಾರೂ ಸಹಾಯ ಮಾಡ್ತಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಪ್ಲೀಸ್.